ಇನ್ನೇನು ವರ್ಷಾಂತ್ಯ ಹೊಸ ವರ್ಷಾಚರಣೆಗೋಸ್ಕರ ಬೆಂಗಳೂರಿಗರು ಭರ್ಜರಿ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ವರ್ಷಾಚರಣೆಗೆ ಅಂತ ಗೈಡ್ ಲೈನ್ಸ್ ಕೂಡ ರಿಲೀಸ್ ಆಗಿದೆ. ಮಧ್ಯರಾತ್ರಿಯಿಂದಲೇ ಅನ್ವಯವಾಗುತ್ತೆ ಬಿಬಿಎಂಪಿ ರಿಲೀಸ್ ಮಾಡಿರುವ ಗೈಡ್ ಲೈನ್ಸ್. ಹೊಸ ವರ್ಷಾಚರಣೆಗೆ ಬಿಬಿಎಂಪಿಯಿಂದ ಗೈಡ್ ಲೈನ್ಸ್ ರಿಲೀಸ್ ಆಗಿದೆ. ಹೊಸ ವರ್ಷಾಚರಣೆ ಮಾಡಬೇಕು ಅಂತ ಬೆಂಗಳೂರಿಗರು ಸಜ್ಜಾಗಿದ್ರೆ ಬೆಂಗಳೂರಿಗರಿಗೆ ಈಗ ಒಂದಷ್ಟು ಮಾರ್ಗಸೂಚಿಗಳನ್ನ ಕೂಡ ಬಿಬಿಎಂಪಿ ರಿಲೀಸ್ ಮಾಡಿದೆ. ಸಿಲಿಕಾನ್ ಸಿಟಿಯಲ್ಲಿ ಸೆಲೆಬ್ರೇಷನ್ ಮಾಡಬೇಕು ಅಂದ್ರೆ ಒಂದಷ್ಟು ಗೈಡ್ ಲೈನ್ಸ್ ಇದ್ದಾವೆ. ಆ ಗೈಡ್ ಲೈನ್ಸ್ ನ ಅನ್ವಯನೇ ನೀವು ಸೆಲೆಬ್ರೇಟ್ ಮಾಡ್ಬೇಕಾಗುತ್ತೆ. ಸಿಲಿಕಾನ್ ಸಿಟಿಯಲ್ಲಿ ಈಗ ಹೊಸ ವರ್ಷಾಚರಣೆಯನ್ನ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ ಕೊಟ್ಟಿರುವಂತಹ ಮಾರ್ಗಸೂಚಿಗಳೇನಿದ್ದಾವೆ ಅವುಗಳನ್ನ ಅನ್ವಯಿಸಬೇಕಾಗುತ್ತೆ. ಅಕ್ಕಪಕ್ಕದ ರಾಜ್ಯಗಳಲ್ಲಿ ಕೊರೋನಾ ಭೀತಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ಈಗಾಗಲೇ ಬಿಬಿಎಂಪಿ ಅಲರ್ಟ್ ಆಗಿದೆ. ಒಂದು ಸುತ್ತಿನ ಮೀಟಿಂಗ್ ಕೂಡ ಕರೆದು ಬೇಕಾಗಿರುವಂತಹ ಅಗತ್ಯ ಕ್ರಮಗಳನ್ನ ಕೈಗೊಂಡಿದೆ. ಹಾಗಾಗಿ ಈ ಬಾರಿಯಾದ್ರೂ ಹೊಸ ವರ್ಷಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸೋಣ ಅಂತ ಯಾರೆಲ್ಲ ಅನ್ಕೊಂಡಿದ್ರು ಅವರಿಗೀಗ ಗೈಡ್ ಲೈನ್ಸ್ ಏನಿದೆ ತಣ್ಣೀರೆರ್ಚಿದಂತಾಗಿದೆ. ಕಳೆದ ಬಾರಿ ಕೂಡ ಕೊರೋನಾ ಇದ್ದಿದ್ರಿಂದ ವರ್ಷಾಚರಣೆಯ ಸಂದರ್ಭದಲ್ಲಿ ರೂಲ್ಸ್ ಗಳಿದ್ವು, ಬಿಗಿ ಭದ್ರತೆ ಇತ್ತು. ಹಾಗಾಗಿ ನಿಮ್ಗೆ ಬೇಕಾದಂಗೆ ಬೇಕಾಬಿಟ್ಟಿಯಾಗಿ ಆಚರಣೆ ಮಾಡೋದಕ್ಕೆ ಅವಕಾಶ ಇರ್ಲಿಲ್ಲ. ಈಗ್ಲೂ ಕೂಡ ಈ ಬಾರಿ ಆದ್ರೂ ನಮ್ಗೆ ರಿಲೀಫ್ ಸಿಗುತ್ತೆ ವರ್ಷಾಚರಣೆಗೆ ಅನ್ಕೊಂಡಿದ್ರು. ಆದ್ರೆ ಬಿಬಿಎಂಪಿ ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯಿಂದ ಒಂದಷ್ಟು ಗೈಡ್ ಲೈನ್ಸ್ ಗಳನ್ನ ಬಿಡುಗಡೆ ಮಾಡಲಾಗಿದೆ. ರಾತ್ರಿ ಒಂದ್ ಗಂಟೆ ಒಳಗೆ ವರ್ಷಾಚರಣೆಯನ್ನ ಮುಗಿಸ್ಬೇಕು ನೀವು. ರಾತ್ರಿ ಹತ್ತು ಗಂಟೆ ಬಳಿಕ ಪ್ರಮುಖ ಫ್ಲೈಓವರ್ಗಳು ಬಂದಾಗಿ ಹೋಗ್ತವೆ. ಹಾಗಾಗಿ ಸಂಚಾರಕ್ಕೆ ಕೂಡ ನಿಮ್ಗೆ ನಿರ್ಬಂಧ ಇರುತ್ತೆ. ಎಂ ಜಿ ರೋಡ್ ಇರ್ಬೋದು, ಬ್ರಿಗೇಡ್ ರಸ್ತೆ, ಇಂದಿರಾನಗರದಲ್ಲಿ ಕೂಡ ವರ್ಷಾಚರಣೆಗೆ ಅನುಮತಿಯನ್ನ ನೀಡಲಾಗುತ್ತೆ. ಆದ್ರೆ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮ್ರಾಗಳಿರ್ತಾವೆ. ಸಿಸಿಟಿವಿ ಇರೋದ್ರಿಂದ ಎಷ್ಟು ಗಂಟೆಗೆ ನೀವು ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಒಂದ್ ಗಂಟೆ ಒಳಗೆ ನಿಮ್ಮ ವರ್ಷಾಚರಣೆ ಏನೇ ಇದ್ರು, ಪಾರ್ಟಿ ಗೀಟಿ ಏನೇ ಇದ್ರು ಎಲ್ಲ ಕೂಡ ಮುಗ್ದೋಗ್ಬಿಡುತ್ತೆ. ಅದಕ್ಕೂ ಮೀರಿ ನೀವು ಪಾರ್ಟಿ ಮಾಡ್ತೀರಾ ಅಂತ ಅಂದ್ರೆ ಬಿಬಿಎಂಪಿ ಅದಕ್ಕೆ ಬೇಕಾಗಿರುವಂತಹ ಅಗತ್ಯ ಕ್ರಮವನ್ನ ತೆಗೆದುಕೊಳ್ಳುತ್ತೆ. ಹಾಗಾಗಿ ರಾತ್ರಿ ಒಂದ್ ಗಂಟೆ ಒಳಗೆ ನಿಮ್ಮ ವರ್ಷಾಚರಣೆ ಏನಿದೆ, ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರೋ ಅದೆಲ್ಲ ಸೆಲೆಬ್ರೇಷನ್ ಕೂಡ ಮುಗಿಬೇಕಾಗುತ್ತೆ. ಎಂ ಜಿ ರಸ್ತೆ, ಬ್ರಿಗೇಡ್ ರೋಡ್, ಇಂದಿರಾನಗರದಲ್ಲಿ ಮಾತ್ರ ಆಚರಣೆಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಆಚರಣೆ ಮಾಡೋದಕ್ಕೂ ಕೂಡ ಒಂದು ಸಮಯದ ನಿಗದಿ ಇದೆ. ರಾತ್ರಿ ಎಂಟು ಗಂಟೆ ಬಳಿಕ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ವಾಹನ ಸಂಚಾರ ಬಂದ್ ಆಗುತ್ತೆ. ಹಾಗಾಗಿ ಅಷ್ಟ್ರ ಒಳಗೆ ನೀವು ಎಲ್ಲೆಲ್ಲಿ ಏನೇನು ಆಚರಣೆ ಮಾಡ್ಬೇಕು ಅದೆಲ್ಲದನ್ನು ಕೂಡ ಮುಗಿಸ್ಕೋಬೇಕಾಗುತ್ತೆ.
ಪಾರ್ಟಿ ಮಾಡ್ಬೇಕು, ಕೇಕ್ ಕಟ್ ಮಾಡ್ಬೇಕು, ಹಾಗೆ ಹೀಗೆ ಅಂತ ಏನೇ ಸೆಲೆಬ್ರೇಷನ್ ಮಾಡೋದಕ್ಕೆ ಹೊರಟ್ರು ಕೂಡ BBMP ಕೊಟ್ಟಿರುವಂತ ಗೈಡ್ ಲೈನ್ಸ್ ಅನ್ನ ನೀವು ಫಾಲೋ ಮಾಡ್ಬೇಕಾಗುತ್ತೆ. ಸೆಲೆಬ್ರೇಷನ್ಗೆ ಬರುವವರಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಆದ್ರೆ ಅವ್ರು ಕೊಟ್ಟಿರುವಂತ ಟೈಮಿಂಗ್ಸ್ ಒಳಗಡೆನೆ ನೀವು ವರ್ಷಾಚರಣೆಯನ್ನ ಆಚರಿಸ್ಬೇಕಾಗುತ್ತೆ. ಯಾವ್ಯಾವ್ದೋ ಸಮಯಕ್ಕೆ ಬರ್ತೀವಿ, ಕುಡ್ಕೊಂಡ್ ಬರ್ತೀವಿ, ಪಾರ್ಟಿ ಮಾಡ್ತೀವಿ ಅಂದ್ರೆ ಅದೆಲ್ಲದಕ್ಕೂ ಕೂಡ ನಿರ್ಬಂಧ. ಗುಂಪು ಗುಂಪಾಗಿ ಸೇರ್ತೀವಿ ಅಂದ್ರೆ, ಯಾಕಂದ್ರೆ ಕೊರೋನಾ ಭೀತಿ ಹೆಚ್ಚಾಗ್ತಾ ಇದೆ. ಪಕ್ಕದ ರಾಜ್ಯದಲ್ಲಿ ಕೇರಳದಲ್ಲಿ ಈಗಾಗ್ಲೇ ನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಹಾಗಾಗಿ Karnataka ದಲ್ಲೂ ಕೂಡ ಅಲರ್ಟ್ ಆಗ್ತಾ ಇದ್ದಾರೆ. ಬಾರ್ ಪಬ್ಗಳಿಗೂ ಕೂಡ ರಾತ್ರಿ ಒಂದ್ ಗಂಟೆ ಬಳಿಕ ಬಂದ್ ಮಾಡ್ಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಬಾರ್ಗ್ ಹೋಗ್ತೀವಿ, ಪಬ್ಗೆ ಹೋಗ್ತೀವಿ ಅಂತ ಅಂದ್ರೆ ಒಂದ್ ಗಂಟೆ ಒಳಗೇನೆ ಹೋಗ್ಬೇಕಾಗುತ್ತೆ. ಅಲ್ಲೂ ಕೂಡ ನೀವು ಪಾರ್ಟಿ ಮಾಡ್ತಿರೋ, ಕೇಕ್ ಕಟ್ ಮಾಡ್ತಿರೋ, ಇನ್ನೊಂದ್ ಮತ್ತೊಂದ್ ಸೆಲೆಬ್ರೇಷನ್ ಮಾಡ್ತಿರೋ ಎಲ್ಲವೂ ಕೂಡ ಅಷ್ಟ್ರ ಒಳಗೇನೆ ಬಂದಾಗ್ಬೇಕು. ಒಂದ್ ಗಂಟೆ ಮೇಲೆ ನೀವ್ ಎಲ್ಲೇ ಹೋಗ್ತೀನಿ ಅಂದ್ರೂ ಕೂಡ ಪೊಲೀಸರು ಬಿಗಿ ಭದ್ರತೆಯನ್ನ ತೆಗೆದುಕೊಂಡಿರ್ತಾರೆ, ಕ್ರಮ ವಹಿಸಿರ್ತಾರೆ. ಯಾರು ಯಾವಾಗ ಸಿಕ್ಕಾಕೋತೀರಾ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಬಾರ್ ಪಬ್ಗೆ ಹೋಗ್ಬೇಕು ಅಂದ್ರೆ ಒಂದ್ ಗಂಟೆ ಒಳಗೇನೆ ನಿಮ್ಮ ಸೆಲೆಬ್ರೇಷನ್ ಮುಗಿಸ್ಕೋಬೇಕಾಗುತ್ತೆ. ಇನ್ನು ಲೌಡ್ ಸ್ಪೀಕರ್, ಪಟಾಕಿ ಸಿಡ್ಸೋದಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಲೌಡ್ ಸ್ಪೀಕರ್ ಮೊದ್ಲಿಂದಾನು ಕೂಡ ಕೊರೋನಾ ಸಂದರ್ಭದಲ್ಲಿ ಈ ಸೌಂಡ್ ಇರ್ಬೋದು, ಪಟಾಕಿ ಇರ್ಬೋದು, ಅದರಿಂದಾಗಿ ಎಷ್ಟು ಅಸ್ತಮ ಆಯ್ತು, ಎಷ್ಟು ರೋಗಿಗಳಿಗೆ ತೊಂದರೆ ಆಯ್ತು ಅಂತ ಗೊತ್ತಿರೋ ವಿಚಾರನೆ. ಹಾಗಾಗಿ ಲೌಡ್ ಸ್ಪೀಕರ್ ಮತ್ತೆ ಪಟಾಕಿ ಸಿಡ್ಸೋದಕ್ಕೂ ಕೂಡ ನಿರ್ಬಂಧ ಹೇರಿದ್ದಾರೆ. ಇನ್ನು ಬಿಎಂಟಿಸಿ ಇಂದ ಹೆಚ್ಚುವರಿ ಬಸ್ ಸಂಚಾರ ಇರುತ್ತೆ. ಬಿಎಂಟಿಸಿ ಇಂದ ಯಾವಾಗ್ಲೂ ಕೂಡ ಓಡಾಡೋ ತರನೇ ಬಸ್ಸನ್ನ ಬಿಟ್ಟಿರ್ತಾರೆ. ಇನ್ನು ಅಧಿಕವಾಗಿ ಓಡಾಡ್ಬೇಕು ಅಂತಂದ್ರೆ ಜನಸಂಖ್ಯೆ ಹೆಚ್ಚಾಗಿರುತ್ತೆ ಅನ್ನುವಂತ ಕಾರಣಕ್ಕೆ ಬಸ್ಗಳ ಸಂಚಾರ ವ್ಯವಸ್ಥೆಯನ್ನ ಕೂಡ ಮಾಡಿರ್ತಾರೆ. ಇನ್ನು ರಾತ್ರಿ ಒಂದ್ ಗಂಟೆ ತನಕ ಕೂಡ ನಮ್ಮ ಮೆಟ್ರೋ ಸಂಚಾರ ಇರುತ್ತೆ. ನಮ್ಮ ಮೆಟ್ರೋವನ್ನ ಯಾರು ಅವಲಂಬಿತರಾಗಿರ್ತಿರೋ, ನಮ್ಮ ಮೆಟ್ರೋದಲ್ಲಿ ಓಡಾಡ್ತಿರೋ ಅವರಿಗೆ ಇದು ಒಂದ್ ಗಂಟೆವರೆಗೂ ಕೂಡ ಇರುವಂತದ್ದು ಗುಡ್ ನ್ಯೂಸೇ. ಇನ್ನು ರಾತ್ರಿ ಒಂದ್ ಗಂಟೆ ಒಳಗೆ, ಈಗಾಗ್ಲೇ ಹೇಳ್ದಾಗೆ ಒಂದ್ ಗಂಟೆ ಒಳಗೆ ಎಲ್ಲಾ ನಿಯಮಗಳನ್ನು ಕೂಡ ಅಪ್ಲೈ ಮಾಡಿಕೊಂಡು ನಿಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಏನಿದೆ, ಕೇಕ್ ಕಟ್ ಮಾಡ್ತಿರೋ ಅಥವಾ ಪಾರ್ಟಿ ಮಾಡ್ತಿರೋ, ಫ್ರೆಂಡ್ಸ್ ಜೊತೆಗೆ ಹೋಗ್ತಿರೋ, ಪಬ್ಗೆ ಹೋಗ್ತಿರೋ, ಬಾರ್ಗೆ ಹೋಗ್ತಿರೋ, ಅದೆಲ್ಲ ನಿಮಗ್ ಬಿಟ್ಟಿದ್ದು. ಆದ್ರೆ B B M P guidelines ಏನಿದೆ ಅದನ್ನ ಮೀರಿ ನಿಮ್ಮ ವರ್ಷಾಚರಣೆ ಇರಬಾರ್ದು. ನ್ಯೂ ಇಯರ್ಗೆ ನಿಮ್ಗೆ ಬೇಕಾಗಿರುವಂತಹ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂದ್ರೆ ಒಂದ್ ಗಂಟೆ ಒಳಗೆ ಪಬ್ಬು, ಬಾರು, ನಮ್ಮ ಮೆಟ್ರೋ ಇದೆಲ್ಲದೂ ಕೂಡ ಕ್ಲೋಸ್ ಆಗುತ್ತೆ. ಒಂದ್ ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ. ಹಾಗಾಗಿ ಅದಾದ ಬಳಿಕ ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಿ ಅಂದ್ರೂ ಕೂಡ ಅದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ BBMP ಕೊಟ್ಟಿರುವಂತಹ ಗೈಡ್ ಲೈನ್ಸ್ ಅನ್ನ ಇಟ್ಕೊಂಡು ನೀವು ನಿಮ್ಮ ಹೊಸ ವರ್ಷಾಚರಣೆಯನ್ನ ಮಾಡಬಹುದು.